Ladies and gentlemen, please give a huge round of applause for the entire team for putting Karnataka in the Guinness Book of World Records.
so Mysuru Dasara ನಿಮಿತ್ತ ಬನ್ನಿಮಂಟಪ ಏನು ಈ ಒಂದು ಗ್ರೌಂಡ್ನಲ್ಲಿ
10,
ನೋಡಿ ಡ್ರೋನ್ ಶೋ ಇದೆ, ಬಹಳ ಅದ್ಭುತವಾಗಿದೆ, ವೀಕ್ಷಣೆ ಪಡೆಯಿರಿ.
3, 1, here we go.
ಓ ಸೂಪರ್ ನೋಡಿ, ವಾವ್ ನೈಸ್. ಡ್ರೋನ್ ಶೋ ನೋಡಿ ಎಷ್ಟು ಅದ್ಭುತವಾಗಿದೆ. ವಾವ್, ಇದೊಂದು ವಿನೂತನವಾದಂತಹ ಒಂದು ಹೊಸ ಯೋಜನೆ ಅಂತ ಹೇಳ್ಬೋದು. ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಈ ತರದ ವೀಕ್ಷಣೆಯನ್ನ ಮೈಸೂರು ದಸರಾದಲ್ಲಿ ಕಾಣಲು ಸಾಧ್ಯವಾಗ್ತಿರ್ಲಿಲ್ಲ. What a beautiful. Chamundi ಅಮ್ಮನವರ ದರ್ಶನ. ಏನು ಈ ಜನ ನೋಡಿ, ಎಲ್ಲ ಮೊಬೈಲ್ ಹಿಡ್ಕೊಂಡ್ ತಿರ್ಕೊಂಡವ್ರ ಆ ಕಡೆ. ಇಲ್ಲಿ ನೋಡಿ, ಎಲ್ಲ ಮೊಬೈಲ್ಗಳು ಹಿಡ್ಕೊಂಡು ಆ ಕಡೆ ತಿರ್ಕೊಂಡವ್ರೆ. ಓ
ಇದು ಗ್ಯಾಲಕ್ಸಿ.
ನೋಡಿ ಎಷ್ಟು ಜನ ಮೊಬೈಲ್ಗಳು ತಿರ್ಸ್ಕೊಂಡಿದ್ದಾರೆ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್, ಅದ್ಭುತ. ನೋಡ್ರಿ ಇಂಡಿಯಾ. ಏನ್ರಿ ಇದು? ಸೂಪರ್. ಒಂದೊಳ್ಳೆ ಮೈಸೂರು ದಸರಾದ ಒಂದು ವಿಶೇಷತೆಯನ್ನ ತಮ್ಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಕೂಡಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ, ಒಂದು ಶೇರ್ ಮಾಡಿ. ದಯವಿಟ್ಟು ಒಂದು ಶೇರ್ ಮಾಡಿ. ಇದೊಂದು ಒಳ್ಳೆ ಮೆಮೊರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೆಕ್ಸ್ಟ್ ಏನಪ್ಪ, ವರ್ಲ್ಡಲ್ಲಿ ನಮ್ಮ ಇಂಡಿಯಾ ವೀಕ್ಷಣೆಯನ್ನ ಪಡೆದಿರ್ತೀವಿ.
ಇದೀಗ ಜೋರಾದ ಚಪ್ಪಾಳೆ ಬರಲಿ ಇಂಡಿಯನ್ ಸೋಲ್ಜರ್ಗೆ.
ಓ, ನಮ್ಮ ಭಾರತದ ಸೈನಿಕರ ಒಂದು ವೀಕ್ಷಣೆಯನ್ನ ಪಡೆದಿದ್ದೀವಿ. ದಯವಿಟ್ಟು ಒಂದು ಸಲ್ಯೂಟ್ ಮಾಡ್ರಿ, ವಂದೇ ಮಾತರಂ ಅಂತ. ಓಹೋ, ಅಲ್ಲಿ ನೋಡ್ರಿ ಫೈರ್ ತರ ಹೆಂಗ್ ಹೋಗ್ತಾ ಇದೆ. ಶ್ಯಾ, ಏನ್ರಿ ಡ್ರೋನ್ ಅಲ್ಲಿ ಇಷ್ಟೆಲ್ಲ ಅಳವಡಿಸಿದ್ದಾರೆ ಇಲ್ಲಿ ನೋಡಿ. ನೆಕ್ಸ್ಟು ಭಾರತ, ತದನಂತರ ಓ ರಾಷ್ಟ್ರ ಪಕ್ಷಿ ನವಿಲು. ಬಹಳ ಚೆನ್ನಾಗ್ ಮಾಡಿದ್ದಾರೆ ಕಣ್ರಿ, ಬಹಳ ಚೆನ್ನಾಗ್ ಮಾಡಿದ್ದಾರೆ. ಏನ್ ತಂತ್ರಜ್ಞಾನ ಅಳವಡಿಸಾರೆ ಗುರು. ಆ ಆಕಾಶದಲ್ಲಿ ಈ ರೀತಿ ಡ್ರೋನ್ಗಳ ಲೈಟಿಂಗ್ಸ್ ಬಿಟ್ಟು ಯಾವ ರೀತಿ ಮಾಡಿದ್ದಾರೆ ಗುರು. ಛೇ. ನೆಕ್ಸ್ಟು ಟೈಗರ, ರಾಷ್ಟ್ರ ಪ್ರಾಣಿ ಏನಾರ ಬಂದ್ಗಿದ್ದದ?
ಇದೀಗ ಗಿನ್ನೆಸ್ ಬುಕ್ World wide record star tiger ಹುಲಿಗೆ ಜೋರಾದ ಚಪ್ಪಾಳೆ ಬರಲಿ.
ಟೈಗರು, ಎಸ್, ನಮ್ ಗೆಸ್ಸಿಂಗ್ ಚೆನ್ನಾಗಾಯ್ತು, ಸಕ್ಸಸ್ಫುಲ್. ವಾವ್,
The tiger.
Nice. ಹೆಂಗೆ ನಮ್ ಗೆಸ್ಸಿಂಗ? ಟೈಗರ್ ಅಂತ ಯಾವ ರೀತಿ ಗೆಸ್ ಮಾಡಿದೆ. ಇಲ್ಲೆಲ್ಲ ಜನ ಏನೋ ಅವ್ರವ್ರ ಮೊಬೈಲ್ಗಳನ್ನ ತಿರ್ಸ್ಕೊಂಡು ತಿರ್ಕೊಂಡು ನಿಂತಿದ್ದಾರೆಪ್ಪ. ಹೆಂಗಿದೆ ಗೊತ್ತಾ ವೀಕ್ಷಣೆ ಇದು, ಅಬ್ಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಕಣ್ರಿ, ಬ್ಯೂಟಿಫುಲ್. ಬಹಳ ಖುಷಿ ಆಯ್ತು. ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ. ನೆಕ್ಸ್ಟ್ ಏನು ಬರ್ತದೆ ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಎಲ್ರೂ ಬಂದು ನೋಡೋಕ್ಕಾಗಲ್ಲ ಬಂಧುಗಳೇ, ಇದೇನು ಆಕಸ್ಮಿಕವಾಗಿ ನನಗೂ ಒಲಿದು ಬಂದಂತಹ ಋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ಭಗವಂತ ಇಲ್ಲೂ ಸಹ ಋಣ ಇಟ್ಟಿದ್ನೇನೋ.
ನೆಲದ ಮೇಲೆ ಓಡಾಡುವ ಪ್ರಾಣಿಗಳ ನಂತರ ಇದೀಗ ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಣಿ. ನಾವು ನೀವೆಲ್ಲರೂ ಅದನ್ನ ಜೀವನದಲ್ಲಿ ಒಂದ್ಸಲ ನೋಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. Let's welcome dolphin.
ಈಗ ನೆಕ್ಸ್ಟ್ ಏನಪ್ಪ ಏನೋ, ಓ ಡಾಲ್ಫಿನ್, ಡಾಲ್ಫಿನ್ ಅವಿಸ್. ನೆಕ್ಸ್ಟ್ ಯಾವ್ದಿರ್ಬೋದು ಗೆಸ್ ಮಾಡ್ರಿ ನೀವೇ. ಬಹುಶಃ ಡ್ರೋನ್ ಶೋ ಮುಗಿದ ತಕ್ಷಣ ಶೋನೇ ಎಂಡ್ ಅನ್ಸುತ್ತೆ. ಎಸ್, ಫೈನಲಲ್ಲಿ ಡ್ರೋನ್ದು ಅಳವಡಿಸಿರೋದು. ಇದು ಯಾವುದು? ಇದು ಬಹುಶಃ ಗರುಡ ಅನ್ಸುತ್ತೆ ನೋಡ್ರಿ. 100% ಗರುಡ ಅನ್ಕತೀನಿ. ಎಸ್, ಪರ್ಫೆಕ್ಟ್ ಗೆಸ್ಸಿಂಗ್. ಹೇಗೆ ಗರುಡ, ಗರುಡ ರೇಖೆ, ವಾ ಬ್ಯೂಟಿಫುಲ್. ಹೇಗಿದೆ ದಯವಿಟ್ಟು ತಿಳಿಸಿ, ಒಂದು ಲೈಕ್ ಹಾಕಿರಪ್ಪ. ನಾನು ಮೊಬೈಲಲ್ಲಿ ನಾನು ನೋಡ್ತಿದ್ದೆ, ಇವತ್ತು ನಾನೇ ವಿಡಿಯೋ ಮಾಡ್ತೀನಿ ಅಂತಕ್ಕಂಥದ್ದು ನನ್ನ ಕನ್ಸು ಮನ್ಸಲ್ಲೂ ನೆನ್ಸಿರ್ಲಿಲ್ಲ. ಇದೇನಪ್ಪ ಇದು, ನನಗೆ ಗೆಸ್ ಮಾಡೋಕ್ಕೆ ಆಯ್ತಿಲ್ವಲ್ಲ.
ಏನಂತ ಗೊತ್ತಾಗ್ತಿಲ್ವಲ್ಲ, ಗೆಸ್ ಮಾಡಿ ನೀವೇ, ಹೇಳ್ರಪ್ಪ ನೀವೇ. Wow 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 wow. ಓ, ಇದಿಲ್ಲ ದೇವ್ರ ಚಾಮುಂಡೇಶ್ವರಿಯ? ಓ ಇಲ್ಲ ಇಲ್ಲ. ಓ ಸರ್ಪ. ವಾವ್, ಕೃಷ್ಣ. ಏನ್ರಿ ಇದು? ಅದ್ಭುತ ಅದ್ಭುತ. ಕೃಷ್ಣನ ಗಣೇಶನಪ್ಪ. ಸರ್ಪದ ಮೇಲೆ ಗಣೇಶನ ಬಿಟ್ರು, ಕೃಷ್ಣನ್ ಬಿಟ್ರು, ಗೊತ್ತಾನಿಲ್ಲ ಕಣಪ್ಪ. ನೆಕ್ಸ್ಟ್ ನೆಕ್ಸ್ಟ್ ಗೆಸ್ ಮಾಡಿ. ಚಾಮುಂಡೇಶ್ವರಿ ಅಮ್ಮನವ್ರನ್ನ ದರ್ಶನ ಮಾಡಿಸ್ತೀವಿ ಅಂದ್ರು, ಇಲ್ಲಿ ಕಾಣ್ಲೇ ಇಲ್ವಲ್ಲ. ಇದು ಗಣೇಶ ಅನ್ಸುತ್ತೆ. ಅಯ್ಯಯ್ಯೋ, ಚಾಮುಂಡೇಶ್ವರಿಯಾ? ಅಯ್ಯೋಯ್ಯೋ, ಓ ಕಾವೇರಮ್ಮ, ನಮ್ಮ ಕಾವೇರಿ ತಾಯಿಯ ದರ್ಶನ ಕಣ್ತುಂಬ್ಕೊಳ್ಳಿ. ಅದ್ಭುತ ಅದ್ಭುತ. ಓಹೋ ಹೋ ಹೋ ಹೋ, ಬ್ಯೂಟಿಫುಲ್ ಬ್ಯೂಟಿಫುಲ್. ನೆಕ್ಸ್ಟ್. ಓಹೋ ಹೋ, ಓಹೋ, ಹಾ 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 ಹಾ. ಇದೇನಿದು? ಓಹೋ, ಭಾಗ್ಯಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಆಮೇಲೆ DK Shivakumar ಅವ್ರ ದರ್ಶನ ಕಣ್ ತುಂಬ್ಕೊಳ್ಳಿಯಪ್ಪ. ಅದ್ಭುತ ಅದ್ಭುತ, ಡಿಫ್ರೆಂಟ್ ಮಾಡೋರೆ. ನೆಕ್ಸ್ಟು ಪಾಪ ಜನಗಳಿಗೆಲ್ಲ ಕೈ ನೋವು ಬರ್ಬೇಕು, ಹಂಗಾಗಿ ಹೋಗೋದ. ಓ ಎಲಿಫೆಂಟ್, ಆನೆ, ಗಜ.
ವಾವ್, ಅರ್ಜುನ ಅಂಬಾರಿ ಆನೆ, ಅಂಬಾರಿ ಹೊರ್ತಿರುವ ಆನೆಯ ವೀಕ್ಷಣೆ ಅದ್ಭುತವಾಗಿದೆ. ಈ ಥರ ವಿಡಿಯೋ ನನ್ನ ಕೈ ನೋವು, ಭಯಂಕರ ಕೈ ನೋವು ಬರ್ತೈತೆ. ನಾನು ಯಾವುದು ಮಾಡಿಲ್ಲ. ಸರಿ, ಸುಮಾರು 12 ನಿಮಿಷ ಒಂದೇ ಥರ ಕೈ ಹಿಡ್ಕೊಂಡವನೆ. ತುಂಬ ಕೈ ಪೇಯ್ನ್ ಆಯ್ತೈತೆ. ಪರವಾಗಿಲ್ಲ, ನಿಮಗೋಸ್ಕರ ಏನೇ ಒಂದು ಡ್ರೋನ್ ಶಾಟನ್ನು ತೋರಿಸ್ತೀನಿ. ದಯವಿಟ್ಟು ಒಂದು ಮೆಚ್ಚುಗೆ ಕೊಡಿಯಪ್ಪ. ಓ, ಮೊಬೈಲೇ ಸ್ವಿಚ್ ಆಫ್ ಆಗ್ತಾ ಇದೆ ಏನಾಗದೆ, ನೋಡೋಣ. ನೆಕ್ಸ್ಟು ಏನಿರ್ಬೋದು? ವಾ ವಾ, ಹಾ ಹಾ ಹಾ, ಫೈನಲಿ ಕೊನೆಗೂ ಚಾಮುಂಡಿ ಅಮ್ಮನವರ ದರ್ಶನ ಆಯಿತು. ಈ ದಸರಕ್ಕೆ ವಿಶೇಷ ಏನಪ್ಪ ಅಂದ್ರೆ ಚಾಮುಂಡಿ ಅಮ್ಮನವರೇ ವಿಶೇಷ ಅಲ್ಲವ್ರ? ನೆಕ್ಸ್ಟು ಓ, ಏನಪ್ಪ ಏನಂತಾನೆ ಗೊತ್ತಾಯ್ತಿಲ್ವಲ್ಲ. ಅಯ್ಯೋ ದೇವ್ರೆ. ಓ, ಸ್ಟಾಪ್ ಆಯ್ತೇನೋ ಅಷ್ಟೇ, ಫೈನಲ್ ಕ್ಲೋಸ್. ಎಸ್, ಜನ ಎಲ್ಲ ಹೋಗ್ತಾ ಇದ್ದಾರೆ ಬಂಧುಗಳೇ. ಇಷ್ಟೇ, ಡ್ರೋನ್ ಶಾಟ್ ಮುಗಿದ ತಕ್ಷಣ ಜನ ಖಾಲಿ, ಎಲ್ಲ ಹೊಡ್ತಾವ್ರೆ ನೋಡ್ರಿ. ಮೈಸೂರು ದಸರಾ ಬಹಳ ಅದ್ಭುತವಾದ ಒಂದು ಡ್ರೋನ್ ಶೋನ ನಮ್ಮೆಲ್ಲ ಚಂದಾದಾರರಿಗೆ ಅರ್ಪಣೆ ಮಾಡಿರ್ತೀನಿ. ದಯವಿಟ್ಟು ಒಂದು ಮೆಚ್ಚುಗೆ ಇರಲಿಯಪ್ಪ, ಒಂದು ಮೆಚ್ಚುಗೆ ಇರಲಿ, ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಿ. ತುಂಬ ಹೃದಯದ ಧನ್ಯವಾದಗಳು.